ಗುರುಪೂರ್ಣಿಮಾ ಪ್ರಯುಕ್ತ ಹಿರಿಯ ನ್ಯಾಯವಾದಿ ಮಹಾಬಲೇಶ್ ಅವರಿಗೆ ಅಭಿನಂದನಾ ಸಮಾರಂಭ. ಗಂಗಾವತಿ ನಗರದ ಹಿರಿಯ ನ್ಯಾಯವಾದಿ ಮಹಾಬಲೇಶ್ವರ ಅವರಿಗೆ ಕಿರಿಯ ವಕೀಲರಾದ ರಾಮಕೃಷ್ಣ ಹಾಗೂ ಅವರ ಇತರೆ ವಕೀಲರುಗಳು ಗುರುಪೂರ್ಣಿಮಾ ಪ್ರಯುಕ್ತ ಅಭಿನಂದನಾ ಸಮಾರಂಭವನ್ನು ಆಯೋಜಿಸಿ ಅವರಿಂದ ಆಶೀರ್ವಾದ ಪಡೆದುಕೊಂಡರು. ಮೈಸೂರು ಪೇಟ ಹಾಕಿ ಕೇಕ್ ಕತ್ತರಿಸುವ ಮೂಲಕ ಅವರ ಮಾರ್ಗದರ್ಶನದಲ್ಲಿ ಬೆಳೆದು ಬಂದ ಅವರ ಹಿತೈಷಿ ವಕೀಲರು ಅವರಿಂದ ಕೇಕ್ ಕತ್ತರಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಜೊತೆಗೆ ರಾಮಕೃಷ್ಣ ಅವರು ಪಾದಪೂಜೆಯನ್ನ ನೆರವೇರಿಸಿದ್ದು ವಿಶೇಷವಾಗಿ, ಜೊತೆಗೆ ಅವರಲ್ಲಿನ ಗುರುಭಕ್ತಿ ಕಂಡುಬಂದಿತು. ಈ ಸಂದರ್ಭದಲ್ಲಿ ನ್ಯಾಯವಾದಿ ಮಾತನಾಡಿ, ಆತ್ಮವಿಶ್ವಾಸ, ಕೆಲಸದಲ್ಲಿ ಕಾರ್ಯ ದಕ್ಷತೆ ಇದ್ದಲ್ಲಿ ಯಶಸ್ವಿ ಸಾಧ್ಯ ಎಂಬ ಮನೋಭಾವನೆಯನ್ನ ವ್ಯಕ್ತಪಡಿಸಿದರು. ಜೊತೆಗೆ ಎಷ್ಟೋ ಕಾನೂನುಗಳನ್ನ ತಮ್ಮ ಶಿಷ್ಯರಿಂದ ಮಾಹಿತಿ ಪಡೆದು ತಾವು ವಕೀಲ ವೃತ್ತಿಯನ್ನ ಪ್ರಾರಂಭಿಸಿರುವುದಾಗಿ ತಿಳಿಸಿದರು. ಒಟ್ಟಾರೆ ಅವರ ಮಾರ್ಗದರ್ಶನದಲ್ಲಿ ಕಲಿತ ಕಿರಿಯ ನ್ಯಾಯವಾದಿಗಳು ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಿದ್ದು ಕಂಡುಬಂದಿತು.
ಫಸ್ಟ್ ತಗೊಳ್ರಿ ನೀವು, ನೀವು ತಗೊಳ್ರಿ, ನೀವು ತಗೊಳ್ರಿ. I make all of you the eat. Video ತೆಗಿಯಪ್ಪ ಎಲ್ಲರೂ. ಗೊತ್ತಾಗ್ತಾ ಇಲ್ಲ. ನನಗೆ ಹೃದಯ ತೂರಿ ಬಂದಿದೆ. ನನಗೆ ಅನಿಸಿದ ಮಟ್ಟಿಗೆ ಈ ಭಾಗದಲ್ಲೇ ನನ್ನಷ್ಟು ಪುಣ್ಯಾತ್ಮ ವಕೀಲ ಇನ್ನೊಬ್ಬರಿಲ್ಲ ಅಂತ ಭಾವಿಸ್ತೀನಿ ನಾನು. ಯಾಕಂದರೆ ನನ್ನ ಜೀವನದಲ್ಲಿ ಯಾವ ಶಿಷ್ಯರುಗಳು ಗುರುವಿಗೆ ಇಷ್ಟೊಂದು ಭಯಭಕ್ತಿಯಿಂದ ಸನ್ಮಾನ ಮಾಡಿದ್ದಂತೂ ನಾನು ನೋಡಿಲ್ಲ, ನಾನು ಮಾಡಿಸ್ಕೊಂಡು ಇಲ್ಲ ಜೀವನದಾಗ. ಇದು ಪ್ರಥಮ ಬಾರಿ.
ಈ ಪ್ರೀತಿ ನೋಡಿಬಿಟ್ರೆ ಈ ಜೀವನದ ಎಲ್ಲ ಕಷ್ಟಗಳು ಮರೆತೋಗ್ಬಿಡ್ತವೆ. ಇದು ನನ್ನ ವಕಾಲತ್ತು. ಮನುಷ್ಯ ವಕಾಲತ್ತು ಮಾಡೋದು ಎಲ್ಲರೂ ಮೊದಲು ಹೊಟ್ಟೆ ಪಾಡಿಗಾಗೆ ಮಾಡೋದು. ನಾನು ಅಂತರ್ಜಾತಿ ವಿವಾಹ ಆದಾಗ ನನ್ನ ಹೆಂಡತಿ ಜೊತೆಗೆ ನಾನು ಹೊರಗಡೆ ಬಂದಾಗ ನನಗಿದ್ದದ್ದು ಒಂದೆರಡು ಪ್ಯಾಂಟು, ಒಂದೆರಡು ಶರ್ಟು, ಒಂದು ಕೋಟು, ನಮ್ಮ ತಾಯಿ ಕೊಟ್ಟಿರ್ತಕ್ಕಂಥ ಒಂದು ಕೆಲವು ಬಾಂಡೆ ಸಾಮಾನುಗಳು. ಆದರೆ ನನ್ನ ಮನಸ್ಸಿನಲ್ಲಿ ಛಲ ಇತ್ತು, ನಾನು ಸಾಮಾಜಿಕವಾಗಿ ಬೆಳಿಬೇಕು, ಸಮಾಜದಲ್ಲಿ ಗುರುತಿಸ್ಕೊಳ್ಬೇಕು, ನಾನು ಒಳ್ಳೆಯ ವಕೀಲ ಅನ್ಸಬೇಕು ಅಂತಕ್ಕಂಥ ಒಂದು ಛಲ ನನ್ನ ಹತ್ರ ಇತ್ತು. ನಾನು ಆ ಛಲ ಸಾಧಿಸಿದೆ ಅಂತ ನಾನು ಭಾವಿಸ್ತೇನೆ. ಜೊತೆಗೆ ನಾನಿಷ್ಟು ಬೆಳಿಬೇಕಂತಂದರೆ ನಾನು ಇಬ್ಬರ ಹೆಸರುಗಳು ತೆಗೆದುಕೊಳ್ಳಾರದೆ ಇದ್ದರೆ ತಪ್ಪಾಗ್ತದೆ. ನಾನು ವಯಸ್ಸಿನಲ್ಲಿ ಸೀನಿಯರ್ ಆಗಿದ್ದರೂ ಕೂಡ ನನಗೆ ಪ್ರತಿಯೊಂದು ವಿಷಯಗಳನ್ನು ನಾನು ದಂಡಿನೂ ಮತ್ತು ನಮ್ಮ ಕೃಷ್ಣ ಇವ್ರ ಹತ್ರ ಕೇಳಿ ತಿಳ್ಕೊಳ್ತಾ ಇದ್ದೆ ನಾನು. ಕೃಷ್ಣ ಇದು ಹೆಂಗೆ ಮಾಡ್ಬೇಕ್ರಿ, ದಂಡಿನ ಇದು ಹೆಂಗೆ ಮಾಡ್ಬೇಕ್ರಿ ಅಂತೇಳಿ. ನನ್ನ ಎಲ್ಲ ಕೇಸುಗಳನ್ನು ಕೃಷ್ಣ ಸುಮಾರು 35 ವರ್ಷ ಮೇಲ್ಪಟ್ಟಾಯ್ತು ಸಮರ್ಥವಾಗಿ ನಿಭಾಯಿಸಿದನು. ಜೊತೆಗೆ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಸಹೋದ್ಯೋಗಿಗಳೇನಿದ್ರಿ, ನನ್ನ ಶಿಷ್ಯರೇನಿದ್ರಿ, ನೀವು ಕೂಡ ಅಷ್ಟೇ ವಿನಮ್ರತೆಯಿಂದ ನಾನು ಹೇಳಿದ ಕೆಲಸಗಳು ಮಾಡಿದ್ರಿ. ನಿಮ್ಮೆಲ್ಲರ ಸಹಕಾರ ಸಹಾಯದಿಂದ ನಾನು ಬೆಳೆದೆ ಹೊರತು ಎಲ್ಲ ನನ್ನಿಂದಲೇ ನಾನು ಬೆಳೆದೆ ಅಂತಕ್ಕಂಥ ಭಾವನೆ ನನ್ನ ಹತ್ರ ಇಲ್ಲ. ನನಗೆ ಹೈಕೋರ್ಟಿಗೆ ಹೋಗೋವರೆಗೂ ನನಗೆ evidence act, specific relief act, appeals, writ ಅಂತ ಬಿಟ್ರೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗ್ತದೆ. ಇನ್ನು ಅನೇಕ ವಿಷಯಗಳ ಬಗ್ಗೆ ನನಗೆ ಪರಿಪೂರ್ಣ ಜ್ಞಾನನೇ ಇದ್ದಿಲ್ಲ. ನಾನು ಎಲ್ಲ ಜ್ಞಾನ ಏನಂದರೆ ನನ್ನ ಜೂನಿಯರ್ಸ್ ಹತ್ರ ಪಡ್ಕೊಳ್ತಿದ್ದೆ ನಾನು. ಕೃಷ್ಣ ಇಷ್ಟು ವರ್ಷ 3 ದಶಕಗಳ ಕಾಲ ನನ್ನ ಹತ್ರ ಕೆಲಸ ಮಾಡ್ಯಾನ, ಕಷ್ಟಪಟ್ಟ. ದೇವರು ಇವತ್ತು ಕೃಷ್ಣನ ಯಾವ ರೀತಿ ಇಡ್ತಾನೆ ನೀವೆಲ್ಲ ನೋಡ್ತೀರಿ. ಈ ವಕಾಲತ್ತು ಅನ್ನೋದು ಬಹಳ ಕಷ್ಟವಾದ ಕೆಲಸ. ನೀವೇನೇ ಹೇಳ್ರಿ. ಮೊನ್ನೆ ನಾನು 2 ತಿಂಗಳು ಹಗಲು ರಾತ್ರಿ ಒಂದು ಕೇಸಿಗಾಗಿ ಫೈಟ್ ಮಾಡಿದೆ. ನಾನು ಕೃಷ್ಣನ ಹೆಲ್ಪ್ ತಗೊಂಡೆ, ಎಲ್ಲ ತಗೊಂಡೆ.
ದುಡ್ಡು ಕೊಡಲಿಲ್ಲ. ಅಂಥ ಒಂದು ಘಟನೆಗಳು ಕೂಡ ನಾವು ಜೀವನದಲ್ಲಿ ಏನಂದರೆ ಅನುಭವಿಸ್ಬೇಕಾಗ್ತದೆ. ದುಡ್ಡಿಗಾಗಿ, ಹೌದು, ನಾವು ಮೊದಲು ದುಡ್ಡಿಗಾಗಿಯೇ ನಾವು ವಕಾಲತ್ತು ಪ್ರಾರಂಭ ಮಾಡೋದು. ಆದರೆ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಸಹಾಯ ಮಾಡಬೇಕು ಅಂತಕ್ಕಂಥ ಒಂದು ಭಾವನೆ ಕೂಡ ಬರ್ತದೆ. ಅವನು ಶ್ರೀಮಂತರಿರಲಿ, ಬಡವ ಇರಲಿ, ಅಂಥ ಸಹಾಯವನ್ನು ನಾನು ಮಾಡಿದೆ ರೀಸೆಂಟಾಗಿ. ಆದರೆ ಅದರ ಫಲ ಕೊಡಲಾರ್ದೇ ನನ್ನ ಮೇಲೆ ಅಲಿಗೇಷನ್ ಮಾಡಿ ಹೋದರು. ಇಂಥ ಕಷ್ಟಗಳನ್ನು ಕೂಡ ನಾವು ಜೀವನದಲ್ಲಿ ವಕಾಲತ್ತಿನಲ್ಲಿ ಅನುಭವಿಸ್ಬೇಕಾಗ್ತದೆ. ನನಗೆ ಯಾರೋ ಒಬ್ಬನು ಬಂದು ಒಂದು ಸಲ 14,000 ರೂಪಾಯಿ ಕೊಟ್ಟು, ಫೀಸ್ ಕೊಟ್ಟು, ನೀವು ಡಬಲ್ ಗೇಮ್ ಮಾಡ್ತಾರಲ್ರಿ ಅಂತ ನನಗೆ ಅಂದ. ನನಗೆ ಯಾರಾದರೂ ಹಂಗಂದ್ರೆ ಸಿಟ್ಟು ಬರೋಂಗಿಲ್ಲ ನನಗೆಲ್ಲ. ಯಾಕಂದ್ರೆ ನಾನು ಜೀವನದಲ್ಲಿ ಪ್ರಾಮಾಣಿಕವಾಗಿ ನಾನು ವಕಾಲತ್ತು ಮಾಡಿನ ಹೊರತು ಎಂದೂ ಯಾವತ್ತೂ ಅನೈತಿಕ ಚಟುವಟಿಕೆಗಳನ್ನು ನಾನು ಮಾಡಿಲ್ಲ. ಆದರೆ ಒಂದು ವಿಷಯ ಹೇಳಲೇಬೇಕು. ನಾನು ಹಿಂದೆ ನನಗೆ ಜಡ್ಜಸ್ ಎಲ್ಲ ಹೆದರ್ತಿದ್ರು. ಹಿಂದಕ್ಕೆ ಸುಮಾರು 30-35 ವರ್ಷದಿಂದ ಜಡ್ಜ್. ಉಳುಕಿದ ವಕೀಲರೆಲ್ಲ ಏನು ಮಾಡಿದರು, ನಾನು ಸ್ಕೇಪ್ ಗೋಟ್ ಮಾಡಿ ಅವರು ಉಳುಕುಗಳೆಲ್ಲ ತಗ್ಸಕ್ಕೆ ನನ್ನ ಮುಂದೆ ಮಾಡಿ ತಮ್ಮದೆಲ್ಲ ಬೇಳೆ ಬೇಯಿಸ್ಕೊಳ್ಳೋಕೆ ಚಾಲು ಮಾಡಿದರು. ನನಗೆ ಗೊತ್ತಾಯಿತು, ಇದು ಜಗತ್ತು ವಿಚಿತ್ರವಾದದ್ದು, ವಕೀಲರ ಸಮಾಜ ಕೂಡ ವಿಚಿತ್ರವಾದದ್ದು. ನಾನು ಕೂಡ ಇನ್ಮೇಲೆ ಇಂಥ ಹೋರಾಟಗಳನ್ನು ಮಾಡದೆ ಏನು ಆರ್ಡರ್ ಕೊಡ್ತಾರೆ ಕೊಡಲಿ, ಏನು ಮಾಡ್ತಾರೆ ಮಾಡಲಿ ಅಂತ. 88ರಿಂದ ನಾನು ಈ ವಕಾಲತ್ತಿನ ಸಮಾಜದಲ್ಲಿ ಬದುಕೋದು ಕಷ್ಟ ಆದರೂ ಕೂಡ ಎಷ್ಟು ಸಾಧ್ಯನೋ ಅಷ್ಟು ಪ್ರಾಮಾಣಿಕವಾಗಿ ನಾನು ಮಾಡಿದ್ದೀನಿ ನಾನು. ಇದು ನನಗೇನೆಂದರೆ ಇವತ್ತು ನೀವು ಮಾಡಿದ ಸನ್ಮಾನ ನನಗೆ ಅದು ವರ್ಣಾತೀತ. ಗುರುಗಳ ಮೇಲೆ, ಹಿರಿಯರ ಮೇಲೆ ನೀವಿಟ್ಟಿರ್ತಕ್ಕಂಥ ಭಕ್ತಿ, ನಿಮ್ಮ ತಂದೆ ತಾಯಿಗಳ ಮೇಲೆ, ನಿಮ್ಮ ಯಜಮಾನರುಗಳ ಮೇಲೆ, ಎಲ್ಲರ ಮೇಲೆ ಇರಲಿ. ಕಷ್ಟಪಡಬೇಕು. ಕಷ್ಟಪಟ್ಟರೆ ಮಾತ್ರ ಮನುಷ್ಯ ಒಂದು ಮಟ್ಟಕ್ಕೆ ಮುಟ್ತಾನೆ. ನನಗೇನಿತ್ತು ನೋಡ್ರಿ, ನಾನು ಹೇಳ್ತೇನೆ, ನನಗೆ ಒಂದು 8-10 ಗಂಗಾಳ ತಂಬಿಗೆ, ಒಂದು ಕೋಟು, 2 ಪ್ಯಾಂಟು, 2 ಶರ್ಟು, 250 ರೂಪಾಯಿ ಬಾಡಿಗೆ ಮನೆ, 500 ರೂಪಾಯಿ ಯಾರ ಹತ್ರ ಸಾಲ ಇಸ್ಕೊಂಬಂದು 250 ರೂಪಾಯಿ ಬಾಡಿಗೆ ಮನೆ ಹಿಡಿದೆ ನಾನು. ಇವತ್ತು ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿದೆ ನಾನು. ಅದೆಲ್ಲವೂ ಪ್ರಾಮಾಣಿಕವಾದ ಮತ್ತು ನನ್ನ ಜಾಣತನದಿಂದ ಮಾಡಿದ್ದ ಹೊರತು ಯಾವುದೇ LAC MACಗಳು ಹಿಡಿದು ನಾನು ಮಾಡಿದ್ದಲ್ಲ. ಅದಕ್ಕೆ ಎಲ್ಲಿವರೆಗೆ ನಮ್ಮ ನಿಷ್ಠೆ ಪ್ರಾಕ್ಟೀಸ್ನಲ್ಲಿ ಇರ್ತದೋ ಅಲ್ಲಿವರೆಗೆ ನಾವು ಒಳ್ಳೆಯ ವಕೀಲರಾಗ್ತೇವೆ.
ಸುಮ್ಮನೆ ನಾವೇನೋ ಬರೇ ಅವು ಇವು ಕ್ಲೆರಿಕಲ್ ವರ್ಕ್ ಮಾಡ್ತಾ ಇದ್ದರೆ ಆಗಂಗಿಲ್ಲ. ಆಮೇಲೆ ಮೊದಲು ಪುಸ್ತಕ ಓದೋಕೆ ಭಾಳ ಕಷ್ಟ ಆಗ್ತಿತ್ತು ನಮಗೆಲ್ಲ. ಈಗಂತೂ ನೆಟ್ನ್ಯಾಗ ನಾನಂತೂ ಭಯಂಕರ ನೆಟ್ ಸ್ಟಡಿ ಮಾಡ್ತೀನಿ ನಾನು. For each and every law aspect I open the Google and ask the Google and get the answer. ಹೌದಾ? ಅದಕ್ಕೇನೆಂದರೆ ನನ್ನ ಶಿಷ್ಯಂದಿರು ಅಂತೇಳು, ನನ್ನ ಸಹೋದ್ಯೋಗಿಗಳಂತೇಳು, ನನ್ನ ಬಂಧು ಬಾಂಧವರು ಅಂತೇಳು, ನನ್ನ ತಾಯಂದಿರು ಅಂತ ಹೇಳು, ನಾನು ಏನು ಹೇಳಿ, ನೀವೆಲ್ಲರೂ ನನಗೆ ಇವತ್ತು ಸನ್ಮಾನ ಮಾಡಿರಿ ಅಂತ ಅನ್ನೋದಕ್ಕಿಂತ ನನಗೆಲ್ಲ ನೀವು ಆಶೀರ್ವಾದ ಮಾಡಿದಿರಿ. ಈ ಆಶೀರ್ವಾದ, ಈ ಸನ್ಮಾನದಿಂದ ನನಗಿರೋ ಒಂದು ಬೇಗುದಿ ಏನಿದೆಯಲ್ಲ ಅದು ಎಷ್ಟೋ ಕಡಿಮೆ ಆಗ್ತದೆ. ಅಂದರೆ ಮನುಷ್ಯನಿಗೆ ಸಾರ್ಥಕ ಬದುಕು, ಓ ಒಂದು ನಾನು ಸಾರ್ಥಕತೆ ಪಡೆದ್ನಲ್ಲ ಅಂತಕ್ಕಂಥ ಒಂದು ಭಾವನೆ ಬರ್ತದೆ. ಆ ಭಾವನೆಗೆ ನೀವೆಲ್ಲ ಕಾರಣರಾಗಿದ್ದೀರಿ. ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ದೇವರು ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ. ದುಡ್ಡು ತಗೊಂಡಿದ್ದ ಎಲ್ಲ ನಮ್ಮ ಮುಂದೆ ಹೇಳ್ತೇನೆ, ದುಡ್ಡು ಕೇಳಿದ್ರೆ ನಾನು ಕೊಡ್ತಕ್ಕಂಥ ಪರಿಸ್ಥಿತಿ ಬಂತು. ಯಾಕಂದರೆ ಈ ಜುಡಿಷಿಯರಿ ಹಿಂಗಿದೆ, ಯಾರು ಒಳ್ಳೆಯವರು ಯಾರು ಕೆಟ್ಟವರು ಹೇಳಕ್ಕೆ ಬರಂಗಿಲ್ಲ.